ಹಾಯ್, ನಮಸ್ತೆ, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಕೆಮಿಕಲನ್ನು ಯೂಸ್ ಮಾಡದೆ ಈಸಿಯಾಗಿ ಮನೆಯಲ್ಲಿ ಯಾವ ರೀತಿ ಒಂದು ಬ್ಯೂಟಿ ಸೋಪನ್ನು you ready ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಸೋಪನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರುವಂಥ ಕಲೆಗಳೆಲ್ಲ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಹಾಗೆಯೇ ನಿಮ್ಮ ಮುಖ ವೈಟಾಗಿ ಬ್ರೈಟಾಗಿ ಕಾಣಿಸುತ್ತೆ. ಇದು ಒಂಥರ skin whitening soap ಅಂತಲೇ ಹೇಳ್ಬೋದು. ಇದನ್ನು ಹಚ್ಚೋದ್ರಿಂದ ಮುಖ ಕೂಡ ವೈಟಾಗಿ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಈ ಸೋಪನ್ನು ನಾವು ಮಾಡೋದಕ್ಕೆ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇರೋದು ಒಂದು ನಾಲ್ಕು ಸ್ಪೂನ್ ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ನಾನಿಲ್ಲಿ ರಾ ರೈಸನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಸ್ಪೂನು ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ಈ ಅಕ್ಕಿಯನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿ ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಅದು ಡ್ರೈ ಆಗೋದಕ್ಕೆ ಬಿಡಬೇಕು. ನೋಡಿಲಿ, ನಾನು ತ್ರೀ ಟೈಮ್ಸು ವಾಶ್ ಮಾಡಿಕೊಂಡು ಆಮೇಲೆ ಇದನ್ನು ಬಿಸಿಲಿಗೆ ಇಡ್ತಾ ಇದ್ದೀನಿ. ಇದು ಡ್ರೈ ಆಗೋವರೆಗೂ ಹಾಗೆ ಬಿಡೋಣ. ಆಮೇಲೆ ನಮಗೆ ಮತ್ತೆ ಬೇಕಾಗಿರುವಂಥ ಇನ್ನೊಂದು ವಸ್ತು ಅಂದರೆ ಅಲೋವೆರಾ. ನೋಡಿಲಿ, ನಾನಿಲ್ಲಿ ಫ್ರೆಶ್ ಅಲೋವೆರಾನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಅಲೋವೆರಾ ಹಾಗೆಯೇ ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕೆ ಬರಲ್ಲ. ಈ ಕಟ್ ಮಾಡಿದ ತಕ್ಷಣ ಅದರಲ್ಲಿ ಒಂಥರ ಯೆಲ್ಲೋ ಕಲರ್ ಜೆಲ್ಲು ಬರ್ತಾ ಇರುತ್ತೆ. ಅದು ನಮ್ಮ ಸ್ಕಿನ್ಗೆ ಅಷ್ಟೊಂದು ಒಳ್ಳೆಯದಲ್ಲ. ಅದರಿಂದ ನಾವು ಒಂದು ಬೌಲಲ್ಲಿ ಈ ಥರ ತಲೆ ಕೆಳಗಾಗಿ ಇಡೋದ್ರಿಂದ ಅದರ ಯೆಲ್ಲೋ ಕಲರ್ ಏನಿದೆ ಅದು ಕಂಪ್ಲೀಟಾಗಿ ಹೋಗೋವರೆಗೂ ನಾವು ವೇಟ್ ಮಾಡಬೇಕಾಗತ್ತೆ. ಆ ನಂತರದಲ್ಲಿ ಅದನ್ನು ಯೂಸ್ ಮಾಡಬೇಕು. ಹಾಗೆಯೇ ಒಂದು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಸಿಪ್ಪೆ ಎಲ್ಲ ತೆಗೆದು ಅದನ್ನು ನೀಟಾಗಿ ತುರಿದ್ಕೋಬೇಕು. ತುರಿದುಕೊಂಡು ಅದರ ರಸ ಏನಿದೆ ಅದನ್ನು ಒಂದು ಬೌಲಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಬೌಲಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಏನು ಅಲೋವೆರಾ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದರ ಸೈಡಲ್ಲಿರುವಂಥ ಈ ಮುಳ್ಳು ಥರ ಏನಿರುತ್ತಲ್ವ ಅದನ್ನು ಕ್ಲೀನಾಗಿ ತೆಗೆದುಕೊಳ್ತೀನಿ.
ಸೈಡ್ಸನ್ನೆಲ್ಲ ಕಟ್ ಮಾಡಿ ಹಾಗೆಯೇ ಡೈರೆಕ್ಟಾಗಿ ಕೂಡ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಆ ಗ್ರೀನ್
ಪಾರ್ಟ್ ಏನಿದೆ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ನಾವು ಒಳಗಡೆ ಜೆಲ್ಲನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಸೋಪ್ ಮಾಡುವಾಗ ಇದರ ಗ್ರೀನ್ ಪಾರ್ಟ್ ಕೂಡ ಯೂಸ್ ಮಾಡ್ಕೋತಾರೆ. ನಾನಿಲ್ಲಿ ಅದನ್ನ ನೀಟಾಗಿ ತೆಗೆದುಕೊಂಡು ಅದರೊಳಗಡೆ ಇರುವಂಥ ಜೆಲ್ಲನ್ನು ಸಪ್ರೇಟ್ ಮಾಡ್ಕೋತೀನಿ. ಸಪ್ರೇಟ್ ಮಾಡಿ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಕೊಂಡು ಅದನ್ನು ಒಂದು ಪೇಸ್ಟನ್ನು ಮಾಡ್ಕೋಬೇಕಾಗತ್ತೆ. ನೀರನ್ನು ಆ್ಯಡ್ ಮಾಡ್ದೇ ಹಾಗೆಯೇ ರುಬ್ಕೋಬೇಕು. ಹಾಗೆಯೇ ಈ ಅಲೋವೆರಾ ಜೆಲ್ಗೆ ಮೊದಲೇ ಮಾಡಿಟ್ಕೊಂಡಿರುವಂಥ ಪೊಟ್ಯಾಟೊ ಜ್ಯೂಸ್ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಇವಾಗೇನು ರೈಸನ್ನು ಒಣಗಿಸಿದ್ನಲ್ವ, ಅದು ಕೂಡ ಡ್ರೈ ಆಗಿದೆ. ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ಒಂದು ಪೌಡರನ್ನು ಮಾಡ್ಕೋಬೇಕು. ಅದನ್ನು ಫಿಲ್ಟರ್ ಮಾಡಿ ಆಮೇಲೆ ಅದನ್ನು ಕೂಡ ಈ ಅಲೋವೆರಾ ಜೆಲ್ಗೆನೆ ಹಾಕಿ ಕ ಒಂದು ಕರೆಕ್ಟಾಗಿ ಒಂದು ಪೇಸ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಯಾವುದೇ ಗಂಟುಗಳು ಇಲ್ಲದೇ ಇರೋ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಬೋದು. ಅರಿಶಿನ ಪುಡಿ ಕೂಡ ತುಂಬಾ ಒಳ್ಳೆಯದು ಸ್ಕಿನ್ಗೆ. ನೋಡಿ, ಈ ಪೇಸ್ಟ್ ಇವಾಗ ರೆಡಿಯಾಗಿದೆ. ಈಗ ನಮ್ಮ ಮೇನ್ ಪಾರ್ಟ್ ಅಂದರೆ ಸೋಪ್ ಬೇಸ್ ಏನು ಬರುತ್ತಲ್ವ ಗ್ಲಿಸ್ರಿನು, ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫೈವ್ ಹಂಡ್ರೆಡ್ ಗ್ರಾಮು ಗ್ಲಿಸ್ರಿನನ್ನು ತೊಗೊಂಡಿದ್ದೆ. ಇದು ನಿಮಗೆ ಹಂಡ್ರೆಡ್ ರುಪೀಸ್ ಒಳಗಡೆನೇ ಸಿಗುತ್ತೆ. ಆನ್ಲೈನಲ್ಲಿ ಇದನ್ನು ನೀವು ತೊಗೋಬೋದು ಅಥವಾ ಶಾಪಲ್ಲಿ ಕೂಡ ತೊಗೋಬೋದು. ಇದು ನಿಮಗೆ ಕಡಿಮೆ ರೇಟ್ಗೆ ಸಿಗುತ್ತೆ. ಇದು ಸೋಪ್ ಬೇಸ್ ಗ್ಲಿಸರಿನ್ ಅಂತ ಹೇಳ್ತಾರೆ, ಪ್ಯೂರ್ ಗ್ಲಿಸರಿನ್. ಇದನ್ನು ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಕಟ್ ಮಾಡಿ ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನು ಮಾಡ್ಕೋಬೇಕು. ಈ ಚಳಿಗಾಲದಲ್ಲಿ ಈ ಥರ ಗ್ಲಿಸ್ರಿನ್ ಸೋಪು ಸ್ಕಿನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಸ್ಕಿನ್ನನ್ನು ಸಾಫ್ಟಾಗಿಡುತ್ತೆ, ಹಾಗೆಯೇ ಯಾವುದೇ ಸ್ಕಿನ್ನು ನಮ್ಮದು ಡ್ರೈ ಆಗದೇ ಇರೋ ಥರ ನೋಡ್ಕೊಳ್ಳುತ್ತೆ. ಮತ್ತು ನಾವು ಇವಾಗ ಯೂ ಮಾಡ್ತಾ ಇರುವಂಥ ಸೋಪಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲದೇ ಇರೋದ್ರಿಂದ ನಮ್ಮ ಸ್ಕಿನ್ಗೆ ಇದು ತುಂಬಾ ಒಳ್ಳೆಯದಂತಲೇ ಹೇಳ್ತೀನಿ. ಹಾಗೆಯೇ ನಿಮಗೆ ಸ್ಮೆಲ್ ಬೇಕು ಅಂತ ಆದರೆ ಯಾವುದಾದ್ರೂ ರೋಸ್ ಎಸೆನ್ಸ್ ಆಗಿರ್ಬೋದು, ಯಾವುದಾದ್ರೂ ನಿಮಗೆ ಯಾವ ಫ್ಲೇವರ್ ನಿಮಗೆ ತುಂಬ ಇಷ್ಟ ಆಗುತ್ತೆ ಆ ಎಸೆನ್ಸನ್ನು ತಂದು ಇದರಲ್ಲಿ ಒಂದು ಎರಡು ಡ್ರಾಪ್ಸನ್ನು ಹಾಕಿದರೆ ನಿಮ್ಮ ಸೊ ನೀವು ಮಾಡಿರುವಂಥ ಹೋಮ್ ಮೇಡ್ ಸೋಪ್ ಏನಿದೆ ಅದು ಕೂಡ ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಸ್ಮೆಲ್ ಬರೋದಕ್ಕೆ ಫ್ರಾಗ್ರೆನ್ಸನ್ನು ಯೂಸ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನು ಮೆಲ್ಟ್ ಮಾಡಬೇಕಾಗತ್ತೆ. ಇದು ತುಂಬಾ ಬೇಗ ಮೆಲ್ಟ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಪಾತ್ರೆಯನ್ನು ತಗೊಂಡು ನಾನು ಕಟ್ ಮಾಡಿರುವಂಥ ಗ್ಲಿಸರಿನ್ ಕ್ಯೂಬ್ಸ್ ಏನಿದೆ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ನಾನು ಮತ್ತೊಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಅದು ಕುದಿಯೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಇದನ್ನು ಜಸ್ಟ್ ಅದ್ರ ಮೇಲೆ ಡಿಪ್ ಮಾಡಿದರೆ ಆಯಿತು. ಇಲ್ಲಾಂದರೆ ನೀವು ಓವನಲ್ಲಿ ಮಾಡೋದಾದರೆ ಓವನಲ್ಲೂ ಕೂಡ ನೀವು ಡೈರೆಕ್ಟಾಗಿ ಇಡ್ಬೋದು. ಒಂದು ಟೆನ್ ಸೆಕೆಂಡ್ಸ್ಗೆ ಅದು ಕಂಪ್ಲೀಟಾಗಿ ಫುಲ್ಲು ಮೆಲ್ಟ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ಇದು ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಈ ಏನು ಗ್ಲಿಸ್ರಿನ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಬೌಲನ್ನು ಇದರಲ್ಲಿ ಇಡ್ತಾ ಇದ್ದೀನಿ. ಬೆ ಇದು ತುಂಬಾ ಬೇಗ ಮೆಲ್ಟ್ ಆಗಿಬಿಡುತ್ತೆ. ನೋಡಿ, ಇವಾಗ ಲೈಟಾಗಿ ಕೆಳಗಡೆ ಎಲ್ಲ ಮೆಲ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗೆಯೇ ಇದ್ರ ಜೊತೆ ಒಂದು ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಏನು ಬರುತ್ತೆ ಅದು ಒಂದೆರಡು ಕ್ಯಾಪ್ಸುಲ್ಸ್ ಹಾಕ್ಕೊಂಡ್ರು ಓಕೆನೇ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದು ಕೂಡ ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ, ಹಾಗೆಯೇ ಸ್ಕಿ ಸ್ಕಿನ್ನು ಕ್ರ್ಯಾಕ್ ಆಗದೆ ಇರೋ ರೀತಿ, ನಮ್ಮ ಒಡೆಯ ಒಡಿದೇ ಇರೋ ರೀತಿ ನಮ್ಮನ್ನು ಕಾಪಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಇಲ್ಲಿ ಕಂಪ್ಲೀಟಾಗಿ ಮೆಲ್ಟ್ ಆಗ್ತಾ ಇದೆ. ಕೆಳಗಡೆ ಎಲ್ಲ ಫುಲ್ಲು ಮೆಲ್ಟ್ ಆಗಿದೆ. ಇನ್ನು ಮೇಲ್ಗಡೆ ಸ್ವಲ್ಪ ಮೆಲ್ಟ್ ಆದರೆ ಆಯಿತು. ನೋಡಿ, ಇಲ್ಲಿ ಕಂಪ್ಲೀಟಾಗಿ ಮೆಲ್ಟ್ ಆಗಿದೆ. ಇವಾಗ ಮೆಲ್ಟ್ ಆಗಿರುವಂಥ ಈ ಗ್ಲಿಸರಿನ್ ಲಿಕ್ವಿಡ್ ಏನಿದೆ ಇದಕ್ಕೆ ನಾವು ಇವಾಗ ಆಲ್ರೆಡಿ ರುಬ್ಕೊಂಡಿರುವಂಥ ಪೇಸ್ಟ್ ಇದೆಯಲ್ವ, ರೈಸ್ ಫ್ಲೋರ್ ಹಾಗೆಯೇ ಅಲೋವೆರಾ ಮತ್ತು ಪೊಟ್ಯಾಟೊ ಜ್ಯೂಸ್ ಏನಿದೆ ಅದನ್ನು ಈ ಗ್ಲಿಸರಿನ್ ಮಿಕ್ಸ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸೋಪ್ ಮೌಲ್ಡ್ಸ್ ಏನು ತಗೊಂಡಿರ್ತೀರಲ್ವ, ಅದರಲ್ಲಿ ಹಾಕಿ ಒಂದು ತ್ರೀ ಅವರ್ಸ್ ಬಿಟ್ಟರೆ ನಿಮ್ಮ ಸೋಪು ರೆಡಿ ಆಗುತ್ತೆ. ಆದರೆ ನಾನಿವತ್ತು ಸೋಪ್ ಮೌಲ್ಡ್ ಇಲ್ಲದೇ ನಾವು ಮನೇಲಿರುವಂಥ ಕೆಲವೊಂದು ಬೌಲ್ಸನ್ನು ಯೂಸ್ ಮಾಡಿಕೊಂಡು ನಾನಿಲ್ಲಿ ಸೋಪ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದು ನಾನಿಲ್ಲಿ ಎರಡು ಬೌಲನ್ನು ತಗೊಂಡಿದ್ದೀನಿ. ಇದಕ್ಕೆ ಲೈಟಾಗಿ ನಾವು ಕೊಕೊನಟ್ ಆಯಿಲನ್ನು ಹಚ್ಕೋಬೇಕಾಗತ್ತೆ. ಸೋಪು ಕ್ಲೀನಾಗಿ ಬಿಟ್ಟು ಬರಬೇಕಲ್ವ, ಅದರಿಂದ ಫಸ್ಟಿಗೆ ಒಂದೆರಡು ಡ್ರಾಪು ಕೊಕೊನಟ್ ಆಯಿಲನ್ನು ಹಾಕಿ ಫುಲ್ ಬೌಲ್ಗೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಕೊಕೊನಟ್ ಆಯಿಲನ್ನು ಹಚ್ಚಿದ ನಂತರ ಆ ಬೌಲ್ನೊಳಗಡೆ ಇವಾಗೇನು ರೆಡಿ ಮಾಡ್ಕೊಂಡಿದ್ದೀವಲ್ವ ಸೋಪ್ ಮಿಕ್ಸನ್ನು, ಅದನ್ನು ಹಾಕಿದರೆ ಆಯಿತು. ನೀವು ಸೋಪ್ ಮೌಲ್ಡನ್ನು ಯೂಸ್ ಮಾಡ್ತೀರಾ ಅಂತಿದ್ರೆ ಅದಕ್ಕೆ ಈ ಥರ ಆಯಿಲನ್ನು ಸ್ಪ್ರೆಡ್ ಮಾಡ್ಕೋಬೇಕು ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಅದನ್ನು ಈಸಿಯಾಗಿ ಹಾಗೆಯೇ ರಿಮೂವ್ ಮಾಡ್ಕೋಬೋದು. ಅದು ಸಿಲಿಕಾನ್ದಾಗಿದ್ದರಿಂದ ನೀವು ಜಸ್ಟ್ ಫೋಲ್ಡ್ ಮಾಡಿದ್ರೆ ಸಾಕು, ಅದು ಸೋಪು ಆಚೆ ಬರುತ್ತೆ. ಇದು ನಾನಿಲ್ಲಿ ಪ್ಲಾಸ್ಟಿಕ್ ಇದಕ್ಕೆ ಹಾಕ್ತಾ ಇರೋದ್ರಿಂದ ನಾನಿಲ್ಲಿ ಕೆಳಗಡೆ ಕೋಕೋನಟ್ ಆಯಿಲನ್ನು ಹಚ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎರಡು ಬೌಲ್ಗೆ ಹಾಕಿಟ್ಟಿದ್ದೀನಿ. ಇದನ್ನು ಒಂದು ಎರಡು ಗಂಟೆಗಳ ಕಾಲ ಹಾಗೆ ಬಿಡಬೇಕಾಗತ್ತೆ, ಅದು ಸೆಟ್ ಆಗೋದಕ್ಕೆ. ಸೆಟ್ಟಾಗಿ ಆಮೇಲೆ ನಮ್ಮ ಸೋಪು ರೆಡಿ ಆಗುತ್ತೆ. ನೋಡಿ, ಒಂದು ಒನ್ ಆ್ಯಂಡ್ ಹಾಫ್ ಅವರ್ಗೆ ನನಗಿಲ್ಲಿ ಸೋಪು ರೆಡಿ ಆಗಿಬಿಟ್ಟಿತ್ತು. ನೋಡಿ, ಈ ಥರ ಹಾಕಿದ ತಕ್ಷಣ ನಮಗೆ ಸೋಪು ಈಸಿಯಾಗಿ ಬಂದುಬಿಡ್ತು. ಯಾಕೆಂದರೆ ಕೋಕೋನಟ್ ಆಯಿಲನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ. ನೋಡಿ, ನಮ್ಮ ಸೋಪು ರೆಡಿಯಾಗಿದೆ. ನಾವೇ ರೆಡಿ ಮಾಡಿರುವಂಥ ಸೋಪನ್ನು ನಾವು ಯೂಸ್ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಯಾವುದೇ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಹಾಗೆಯೇ ನಮ್ಮ ಸ್ಕಿನ್ಗೂ ತುಂಬಾ ಒಳ್ಳೆಯದು. ನಾವಿಲ್ಲಿ ಯೂಸ್ ಮಾಡಿರುವಂಥ ಪ್ರತಿಯೊಂದು ಪ್ರಾ ವಸ್ತುವೂ ಕೂಡ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದಾಗಿರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಇವಾಗ ಪಿಗ್ಮೆಂಟೇಷನ್ ಮಾರ್ಕ್ಸ್ ಇರ್ಬೋದು ಅಥವಾ ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಹಾಗೆಯೇ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದೆಲ್ಲ ಈಸಿಯಾಗಿ ರಿಮೂವ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿಲ್ಲಿ ನಾನು ಎರಡು ಸೋಪನ್ನು ರೆಡಿ ಮಾಡ್ಕೊಂಡಿದ್ದೆ. ಇದರಿಂದ ಹ್ಯಾಂಡ್ ವಾಶನ್ನು ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇದರಿಂದನೂ ಕೂಡ ಚೆನ್ನಾಗಿ ನೊರೆ ಬರುತ್ತೆ, ಸೋಪ್ ಸ್ಕಿನ್ನು ತುಂಬಾ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ನಾವು ಮಾಡಿರುವಂಥ skin whitening soap ಏನಿದೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ವಿದೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.